ಭಾರೀ ಸುದ್ದಿ, ಮೇಘನಾರಾಜ್ ಹಾಗೂ ವಿಜಯ ರಾಘವೇಂದ್ರ ಸರ್ ಅವರು ಮದುವೆ ಆಗ್ತಾ ಇದ್ದಾರೆ. ಅತಿ ಶೀಘ್ರದಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಮೇಘನಾರಾಜ್ ಮಗ ರಾಯನ್ ನನಗೆ ಅಪ್ಪ ಬೇಕು ಅಂತ ಹೇಳಿ ಹಠ ಮಾಡ್ತಾ ಇದ್ದಾನೆ. ಮೇಘನಾರಾಜ್ ಅವರು ಎರಡನೇ ಮದುವೆ ಆಗಲಿಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಮದುವೆ ಆಗೋದ್ರ ಬಗ್ಗೆ ಯೋಚಿಸ್ತಾ ಇದ್ದಾರೆ. ವಿಜಯ ರಾಘವೇಂದ್ರ ಅವರು ತನ್ನ ಮಗನಿಗೆ ಇನ್ನೊಂದು ಅಮ್ಮನ ತರ್ತಾ ಇದ್ದಾರೆ, ಅದು ಮೇಘನಾ ರಾಜರನ್ನು. ಇವರಿಬ್ಬರ ಮದುವೆ ಮಾತುಕತೆ ಅವರವರ ಮನೆಯ, ಅಂದರೆ ಮೇಘರಾಜ್ ಮನೆಯ ಹಾಗೂ ವಿಜಯ ರಾಘವೇಂದ್ರ ಅವ್ರ ಮನೆಯ ಹಿರಿಯರು ಮಾತುಕತೆ ನಡೆಸ್ತಾ ಇದ್ದಾರೆ. ಅತಿ ಶೀಘ್ರದಲ್ಲಿ ಇವರಿಬ್ಬರು ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಮೇಘನಾರಾಜ್ ಮಗನಿಗೆ ವಿಜಯ ರಾಘವೇಂದ್ರ ಅಪ್ಪ ಆಗ್ತಾ ಇದ್ದಾರೆ, ಅಪ್ಪನ ಸ್ಥಾನ ತುಂಬ್ತಾ ಇದ್ದಾರೆ. ವಿಜಯ ರಾಘವೇಂದ್ರನ ಮಗನಿಗೆ ಮೇಘನಾರಾಜ್ ಅಮ್ಮನ ಸ್ಥಾನ ತುಂಬ್ತಾ ಇದ್ದಾರೆ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ಇವರಿಬ್ಬರು ಮದುವೆ ಆಗ್ತಾ ಇರೋದು ನಿಜನಾ? ಮೇಘನಾರಾಜ್ ಹಾಗೂ ವಿಜಯ ರಾಘವೇಂದ್ರ ಅವರು ಮರು ಮದುವೆ ಆಗಲಿಕ್ಕೆ ಯೋಚಿಸ್ತಾ ಇದ್ದಾರಾ? ಅತಿ ಶೀಘ್ರದಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರಾ? ಇವ್ರ ಗುರು ಹಿರಿಯರೆಲ್ಲ ಮೆಚ್ಚಿದಾರಾ, ಒಪ್ಪಿದಾರಾ? ಇವ್ರಿವ್ರ ಮಕ್ಕಳಿಗೆ ಅಮ್ಮನ ಅಪ್ಪನ ತರ್ತಾ ಇದ್ದಾರಾ? ಎಲ್ಲದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಹೊಸದಾಗಿ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಸ್ನೇಹಿತರೆ, ಸ್ವಲ್ಪ ನಿಮ್ಮನ್ನು ಹಿಂದೆ ಕರ್ಕೊಂಡು ಹೋಗ್ತೀನಿ. 2020 ಜೂನ್ 7ರಂದು ನಮ್ಮ ಚಿರಂಜೀವಿ ಸರ್ಜಾ ತೀರೋದ್ರು. ಎಷ್ಟು ಆಘಾತಕಾರಿ, ಎಷ್ಟು ಒಂದು ಸರ್ಪ್ರೈಸ್, ಆಶ್ಚರ್ಯ ಆಗ್ತಾಯಿತ್ತು. ಅದೇ ರೀತಿ 2023 ಆಗಸ್ಟ್ 7ರಂದು ನಮ್ಮ ಸ್ಪಂದನ ಮೇಡಮ್ ತೀರೋದ್ರು. ಸ್ಪಂದನ ಮೇಡಮ್ ಅಂದರೆ ವಿಜಯ ರಾಘವೇಂದ್ರ ಅವರ ಪತ್ನಿ ಸ್ಪಂದನ ಮೇಡಮ್ ತೀರೋದ್ರು. ಈ ಇಬ್ಬರು ಸಹ ಮೋಸ್ಟ್ ಯಂಗರ್ಸ್, 40 ಏಜ್ಗಿಂತ ಸ್ವಲ್ಪ ಕೆಳಗೆ ಇದ್ದಂಥವ್ರು, ಇನ್ನು 40 ಸಹ ದಾಟಿರಲಿಲ್ಲ. ಆದರೆ ತುಂಬ ಆ್ಯಕ್ಟಿವ್ ಇದ್ದರು, ತುಂಬ ಆರೋಗ್ಯವಾಗಿದ್ದರು, ಎಲ್ಲ ಒಂದು ಕ್ಷೇತ್ರದಲ್ಲೂ ಆ್ಯಕ್ಟಿವ್ನೆಸ್ ತೋರಿಸ್ಕೊಳ್ತಾ ಇದ್ರು. ಸದಾ ಖುಷಿ ಖುಷಿಯಾಗಿ ನಗ್ನಗ್ತಾ ಇದ್ದಂತಹ ಜೋಡಿ. ಅದಕ್ಕೆಲ್ಲಕ್ಕಿಂತ ಹೆಚ್ಚಾಗಿ ಈ ಎರಡು ಜೋಡಿಯು ತುಂಬ ಪ್ರೀತಿಸಿ ಮದುವೆ ಆದಂಥವ್ರು, ತುಂಬ ಸಂತೋಷವಾಗಿ ಹೊಂದಾಣಿಕೆಯಿಂದ ಒಬ್ರನ್ನ ಬಿಟ್ಟು ಒಬ್ಬರು ಇರೋಕ್ಕಾಗದೇ ಇರೋಷ್ಟು ಪ್ರೀತಿಸ್ತಾ ಇದ್ದಂತಹ ಜೋಡಿ. ಇಂತಹ ಜೋಡಿಗೆ ಯಾರು ಕೆಟ್ಕೊಂಡು ಬಿತ್ತು ಗೊತ್ತಿಲ್ಲ, ಇಬ್ಬರು ಸಹ ತಮ್ಮ ಸಂಗಾತಿಗಳನ್ನು ಕಳ್ಕೊಂಡ್ರು. ಆದರೆ ಸಂಗಾತಿಗಳನ್ನು ಕಳ್ಕೊಂಡ್ರು, ಆದರೆ ಅವರ ಪ್ರೀತಿ, ಆ ಒಂದು ತಮ್ಮ ತಮ್ಮ ಸಂಗಾತಿ ಮೇಲಿದ್ದಂತಹ ಪ್ರೀತಿ ವ್ಯಾಮೋಹ ಇಬ್ಬರಿಗೂ ಕಡಿಮೆ ಆಗಿಲ್ಲ. ಇಷ್ಟಿರುವಾಗ ಇವರಿಬ್ಬರು ಅದು ಹೇಗೆ ಮದುವೆ ಆಗ್ತಾರೆ ಅಂತ ನನಗೆ ಪ್ರಶ್ನೆ ಬಂತು.
ವಿಜಯ ರಾಘವೇಂದ್ರ ಫಿಲಮ್ ಫೀಲ್ಡಲ್ಲೇ ಇದ್ದಂತಹ ಚಿನ್ನೇಗೌಡರ ಮಗ, ಪಾರ್ವತಮ್ಮ ರಾಜ್ಕುಮಾರ್ ಇದ್ದಾರಲ್ಲ, ಡಾಕ್ಟರ್ ರಾಜ್ಕುಮಾರ್ ಪತ್ನಿ ಪಾರ್ವತಮ್ಮ ರಾಜ್ಕುಮಾರ್ ಅವರ ಸ್ವಂತ ತಮ್ಮನ ಮಗ. ಇವ್ರ ಕೈ ಹಿಡಿದಿದ್ದು ಪೊಲೀಸ್ ಡಿಪಾರ್ಟ್ಮೆಂಟಲ್ಲೇ ಅಧಿಕಾರಿಯಾಗಿದ್ದಂತಹ ಶಿವರಾಮ್ ಅವರ ಮಗಳನ್ನು. ಇವರ ತಮ್ಮ ಸಹ ಫಿಲಮ್ ಫೀಲ್ಡಲ್ಲಿರುವಂತಹ ಶ್ರೀಮುರಳಿ. ಇವರು ತುಂಬ ಇಷ್ಟಪಟ್ಟು ಮದುವೆ ಆದಂತಹ ಹೆಣ್ಣು ಸ್ಪಂದನ. ಈ ಸ್ಪಂದನನ ಮದುವೆ ಆದಾಗಿನಿಂದ ಅವ್ರ ಕೊನೆ ದಿನದವರೆಗೂ ಅತ್ಯಂತ ಪ್ರೀತಿಯಿಂದ, ಹೆಂಡತಿನ ಬಿಟ್ಟು ಒಂದು ದಿನನೂ ಸಹ ನಾನು ಇರೋಕ್ಕಾಗಲ್ಲ ಅಂತ ಅವರೇ ಬಾಯ್ಬಿಟ್ಟು ಹೇಳಿದ್ದಾರೆ. ಬಿಗ್ ಬಾಸ್ಗೆ ಹೋದಾಗ ಪ್ರತಿದಿನ ಹೆಂಡತಿನ ನೆನೆಸ್ಕೊಂಡು ಇವ್ರ ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಅಷ್ಟು ಪ್ರೀತಿಸ್ತಾ ಇದ್ದಂತಹ ಜೋಡಿ ಒಂದು ದಿನ ಈ ಸ್ಪಂದನ ಮೇಡಮ್ಗೆ ಕಾರ್ಡಿಯಾ ಅಟ್ಯಾಕ್ ಆಗಿ ಇದ್ದಕ್ಕಿದ್ದ ಹಾಗೆ ರಾತ್ರಿ ಅವರು ತುಂಬ ಖುಷಿ ಖುಷಿಯಾಗಿ ಕಳೆದಿದ್ದಾರೆ. ಬೆಳಗ್ಗೆ ಏಳೋಷ್ಟೊತ್ತಿಗೆ ಅವ್ರು ಇಲ್ಲ ಅಂತಂದು ಏನೋ ಒಂದು ಕೋಳಿ ಮರಿ ಆಟಾಡ್ತಾ ಇದ್ದಿದ್ದಕ್ಕೆ ಹದ್ದು ಬಂದು ಕಚ್ಕೊಂಡು ಹೋಗ್ಬಿಡುತ್ತಲ್ಲ ಎಕ್ಕದಮ್, ಆ ಥರ ಅವರು ಜೀವ ಹಾರೋಯ್ತು. ಅತ್ಯಂತ ದುಃಖ ನಾವು ಕರ್ನಾಟಕದ ಜನತೆ ಪಟ್ಟರೆ ಆ ದುಃಖದಿಂದ ಎಷ್ಟು ನೊಂದಿದ್ರು ಅಂತ ಹೇಳಿದರೆ ವಿಜಯ ರಾಘವೇಂದ್ರ ಅವರು ಅಷ್ಟು ನೊಂದ್ಕೊಂಡು ಕೊನೆಗೆ ಅವರು ಇನ್ನೊಂದು ಮಾತು ಹೇಳಿದ್ರು, ನನ್ನ ಹೆಂಡತಿ ಸತ್ತಿದ್ದಾಳೆ ಅಂತ ನಾನು ಅಂದ್ಕೊಳ್ಳೋದೇ ಇಲ್ಲ, ಅವಳು ಸದಾ ನನ್ನ ಜೊತೆಗೆ ಇದ್ದಾಳೆ, ಯಾಕೆಂದರೆ ಅವಳನ್ನು ಮರೀಲಿಕ್ಕೆ ನನ್ನ ಕೈಯಲ್ಲಾಗಲ್ಲ, ಅವಳನ್ನು ಬಿಡ್ಲಿಕ್ಕೆ ನನ್ನ ಕೈಯಲ್ಲಾಗಲ್ಲ, ಸದಾ ನನ್ನ ಜೊತೆಗಿದ್ದಾಳೆ, ಡೈಲಿ ನನ್ನ ಜೊತೆ ಸಂಸಾರ ಮಾಡ್ತಾ ಇದ್ದಾಳೆ, ಇಲ್ಲೇ ಓಡಾಡ್ತಾ ಇದ್ದಾಳೆ ಅಂತ ಆ ಥರ ಅಂದ್ಕೊಂಡು ನಾನು ಬಾಳ್ತಾ ಇದ್ದೀನಿ ಅಂತೇಳಿ ಮತ್ತೆ ಅವರು ರೀಕವರ್ ಆದರು. ಒಳಗಡೆ ತುಂಬ ನೋವು ಕಣ್ಣೀರು ಎಲ್ಲ ಇದ್ದರೂ ಸಹ ಪ್ರಪಂಚಕ್ಕೆ ತೋರಿಸ್ಕೊಳ್ಳದೆ ಅವರು ಮತ್ತೆ ಒಂದು ಮಾಮೂಲಿ ಮನುಷ್ಯನ ಥರ ಜೀವನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದರೆ ಅವ್ರು ಏನು ಅಂದ್ಕೊಂಡಿದ್ದಾರೆ, ತನ್ನ ಹೆಂಡತಿ ತೀರೋಗಿಲ್ಲ, ತನ್ನ ಜೊತೆಯಲ್ಲೇ ಇದ್ದಾಳೆ ಇನ್ನೂ ಅಂದ್ಕೊಂಡಿದ್ದಾರೆ ಅಲ್ವಾ. ಇನ್ನೊಂದು ಇನ್ಸಿಡೆಂಟ್ ಹೇಳ್ತೀನಿ, ಮೇಘನಾ ರಾಜ್ ಇನ್ಸಿಡೆಂಟ್ ಹೇಳ್ತೀನಿ. ಮೇಘನಾ ರಾಜ್ ಅವರು ಸಹ ಅತ್ಯಂತ ಹಿರಿಯ ತಾರಾ ದಂಪತಿ ಪ್ರಮೀಳಾ ಜೋಶಾಯ್ ಹಾಗೂ ಸುಂದರ್ ರಾಜ್ ಅವರ ಮಗಳು. ಫಿಲಮ್ ಫೀಲ್ಡಲ್ಲೇ ಹೀರೋ ಆಗಿದ್ದಂತಹ ಚಿರಂಜೀವಿ ಸರ್ಜನ್ನ ಕೈ ಹಿಡಿದ್ರು. ಅವರು ಸಹ 8ರಿಂದ 10 ವರ್ಷಗಳ ಕಾಲ ಪ್ರೀತಿಸಿ ಮದುವೆ ಆದಂಥವರು. ಅಷ್ಟು ಅನ್ಯೋನ್ಯ ದಾಂಪತ್ಯ, ಒಬ್ರನ್ನ ಬಿಟ್ಟು ಒಬ್ಬರು ಇರೋಕ್ಕಾಗದೇ ಇಲ್ಲ ಅನ್ನೋಷ್ಟು ಅವರು ಅವ್ರ ಬಿಹೇವಿಯರ್ ನೋಡಿದ್ರೆ ಗೊತ್ತಾಗ್ತಾಯಿತ್ತು. ಅವ್ರು ಹೇಳ್ಕೊಳ್ತಾ ಇದ್ರು, ನಾವು ಒಂದೇ ನಾಣ್ಯದ ಎರಡು ಮುಖ, ದೇಹನೂ ನಾವೇ ಆತ್ಮನೂ ನಾವೇ ಅಂತೇಳಿ. ಅಂಥ ಅತ್ಯಂತ ಸುಂದರವಾದ ಜೋಡಿಗೂ ಸಹ ದೇವರು ಒಂದು ಕಲ್ಲೆಸ್ದ. ಇದು ಸಹ ಪ್ರಾಣ ಪಕ್ಷಿ ಪಟ್ಟನ್ನಂಗೆ ಹೋಯಿತು. ಇವ್ರಿಗೂ ಸಹ ಕಾರ್ಡಿಯಾ ಅಟ್ಯಾಕ್ ಆಯಿತು ಚಿರಂಜೀವಿ ಸರ್ಜಾ ಅವರಿಗೆ. ಅಲ್ಲಿ ತನ್ನ ಗಂಡ ಅಂದರೆ ಚಿರಂಜೀವಿ ಸರ್ಜಾ ತೀರೋದಾಗ ಮೇಘನಾ ರಾಜ್ ಹೇಳಿದ್ದು ಗೊತ್ತಾ, ನನ್ನ ಗಂಡ ತೀರೋಗಿಲ್ಲ, ನನ್ನ ಜೊತೆನೇ ಇದ್ದಾರೆ, ನನ್ನ ಜೊತೆ ಬಾಳ್ತಾ ಇದ್ದಾರೆ, ನನಗವರು ಧೈರ್ಯ ತುಂಬ್ತಾ ಇದ್ದಾರೆ, ನನ್ನ ಜೀವನಕ್ಕೆ ಸಾಥ್ ಕೊಡ್ತಾ ಇದ್ದಾರೆ, ನಿಮ್ಗೆ ಯಾರಿಗೂ ಕಾಣಿಸ್ತಾ ಇಲ್ಲ ಅಷ್ಟೇ ಅಂತ ಹೇಳಿದ್ರು. ಅಷ್ಟು ಪ್ರೀತಿಸ್ತಾ ಇದ್ದಾರೆ.
ಫ್ರೆಂಡ್ಸ್, ಇನ್ನೊಂದು ಇನ್ಸಿಡೆಂಟ್ ನೆನಪು ಮಾಡ್ತೀನಿ ನಾನು. ಮೇಘನಾರಾಜ್ ಅವರು ಅವರ ಸೀಮಂತ ಮಾಡ್ಕೊಳ್ಳುವಾಗ ಚಿರಂಜೀವಿ ಸರ್ಜಾ ಅವ್ರದ ದೊಡ್ಡದೊಂದು ಫ್ಲೆಕ್ಸಿ ಮಾಡಿಸಿ ಅದ್ರ ಪಕ್ಕನೇ ತಮ್ಮ ಸೀಮಂತದ ಒಂದು ಚೇರ್ ಹಾಕಿಸ್ಕೊಂಡು ಸೀಮಂತ ಮಾಡಿಕೊಂಡ್ರು. ಅಲ್ಲಿಗೆ ಗಂಡನನ್ನು ಎಷ್ಟು ಹಚ್ಕೊಂಡಿದ್ರು ಅಂತೇಳಿ ಲೆಕ್ಕ ಹಾಕಿ, ಜೊತೆಗೆ ಪಾಪು ಹುಟ್ಟುವಾಗ ಹೇಳಿದ್ರಂತೆ ಡಾಕ್ಟ್ರಿಗೆ, ಪಾಪು ಹುಟ್ಟಿದ ತಕ್ಷಣ ಫಸ್ಟು ನಮ್ಮ ಮನೆ ಚಿರಂಜೀವಿ ಸರ್ಜನ್ ಫೋಟೋ ತೋರಿಸ್ಬೇಕು ನೀವು ಅಂತ ಹೇಳಿ. ಡಾಕ್ಟ್ರು ಸಹ ಅದೇ ರೀತಿ ಪಾಪು ಹುಟ್ಟಿದ ತಕ್ಷಣ ಚಿರಂಜೀವಿ ಸರ್ಜನ್ನ ಫೋಟೋ ತೋರಿಸೋದು, ಅಂದರೆ ಹಾಸ್ಪಿಟಲಲ್ಲೇ ಚಿರಂಜೀವಿ ಸರ್ಜನ್ನ ಫೋಟೋ ಹಿಡ್ಕೊಂಡಿದ್ರು ಅವರು ತೋರಿಸ್ಲಿಕ್ಕೆ. ರಾಯನ್ಗೆ ಹುಟ್ಟಿದ ದಿನದಿಂದನೂ ಇವರೇ ನಿನ್ನ ತಂದೆ ಅಂತ ತೋರಿಸಿದ್ದಾರೆ. ಇವತ್ತಿಗೂ ಸಹ ಅಪ್ಪ ಯಾರು ಅಂತ ರಾಯನ್ಗೆ ಗೊತ್ತು. ಅಂಥದ್ದು ಅವನು ಈಗ ನನಗೆ ಅಪ್ಪ ಬೇಕು ಅಂತ ಕೇಳ್ತಿದ್ದಾನೆ ಅನ್ನೋದ್ರಲ್ಲಿ ಯಾವುದೇ ಹುರುಳಿಲ್ಲ ಫ್ರೆಂಡ್ಸ್, ಯಾವುದೇ ರೀತಿಯ ಹುರುಳಿಲ್ಲ. ಅದರಂತೆ ನಮ್ಮ ವಿಜಯ ರಾಘವೇಂದ್ರನ ಅವ್ರ ಮಗನೂ ಸಹ ಅಷ್ಟೇ, ಅಮ್ಮನನ್ನು ತುಂಬ ಹಚ್ಕೊಂಡಿದ್ದಂತಹ ಮಗು, ಒಬ್ಬನೇ ಮಗ ಆಗಿರೋದ್ರಿಂದ ಅತ್ಯಂತ ಅತಿ ಹೆಚ್ಚು ಪ್ರೀತಿ. ಅವನಿಗೆ ಅಮ್ಮ ಯಾರು ಅಂತ ಗೊತ್ತಿರುವಂಥ ವಯಸ್ಸು, ಹೈಸ್ಕೂಲ್ ಓದ್ತಾ ಇರೋ ಹುಡುಗ, ತನ್ನ ಅಮ್ಮ ಯಾರು ಅಂತ ಗೊತ್ತು. ಇಷ್ಟೆಲ್ಲ ಆ ಮಗುಗೆ ಗೊತ್ತಾಗಿದ್ದು ಸಹ ಈಗ ಮತ್ತೆ ಅವರನ್ನು ಪ್ರೀತಿಸುವಂಥ ಅಜ್ಜ ಅಜ್ಜಿ ಅಂದ್ರಿದ್ದಾರೆ. ವಿಜಯ ರಾಘವೇಂದ್ರ ಅವರ ಅಪ್ಪ ಅಮ್ಮನೂ ಇದ್ದಾರೆ, ಸ್ಪಂದನನ ಅಪ್ಪ ಅಮ್ಮನೂ ಇದ್ದಾರೆ. ಹಾಗಾಗಿ ಆ ಮಗುಗೆ ಈಗ ಅಮ್ಮನ ಅವಶ್ಯಕತೆ ಬೇಕು ಅಂತ ಅನಿಸುತ್ತೆ ಅನ್ನೋದು ಸ್ವಲ್ಪ ಕಡಿಮೆ ಅನಿಸುತ್ತೆ. ಆ ಮಗುಗೆ ಆಲ್ಮೋಸ್ಟ್ ಆಲ್ ವಿಜಯ ರಾಘವೇಂದ್ರ ಅವ್ರ ಮಗನಿಗೆ ಗೊತ್ತಾಗಿದೆ ಅಮ್ಮ ಯಾರು ನನಗೆ ಅಂತ ಗೊತ್ತಾಗಿದೆ. ಅಮ್ಮ ಬೇಕು ಅಂದರೆ ತನ್ನ ಸ್ವಂತ ಅಮ್ಮ ಬೇಕು ಅಂತ ಬಯಸ್ತಾನೆ ಹೊರತು ಇನ್ನೊಂದು ಅಮ್ಮ ಬೇಕು ಅಂತ ಬಯಸೋದು ಅಷ್ಟು ನಂಬಕ್ಕೆ ಆಗದೆ ಇರುವಂಥ ವಿಷಯ. ಅದು ಜೊತೆಗೆ ವಿಜಯ ರಾಘವೇಂದ್ರ ಅವರು ಖಂಡಿತ ತಮ್ಮ ಹೆಂಡತಿಯ ಸ್ಥಾನದಲ್ಲಿ ಇನ್ನೊಬ್ಬರನ್ನ ನೋಡಲಿಕ್ಕೆ ಸಾಧ್ಯನೇ ಇಲ್ಲದೆ ಇರುವಂಥ ವ್ಯಕ್ತಿ. ಅಷ್ಟು ಇನ್ನೋಸೆಂಟ್ ಮತ್ತು ಪ್ಯೂರ್ಲಿ ಲವ್ಲಿ ಬಾಯ್ ಅವರು. ಹಾಗಾಗಿ ಇದು ಸತ್ಯಕ್ಕೆ ದೂರವಾದ ವಿಷಯ ಅಂತ ನಾನು ಅಂದ್ಕೊಳ್ತೀನಿ ಫ್ರೆಂಡ್ಸ್. ಮೇಘನಾ ರಾಜ್ ಸಹ ಇವತ್ತಿಗೂ ತನ್ನ ಗಂಡನ ಮಗುನ ತನ್ನ ಗಂಡ ಚಿರಂಜೀವಿ ಸರ್ಜಾ ಅಂತಲೇ ತೋರಿಸ್ತಾರೆ. ನನ್ನ ಚಿರಂಜೀವಿ ಸರ್ಜನ ಸ್ಥಾನದಲ್ಲಿ ಬೇರೆ ಯಾವ ಗಂಡಸನ್ನು ನಾನು ಕಲ್ಪನೆನೂ ಮಾಡ್ಕೊಳ್ಳಲ್ಲ ಅಂತ ಹೇಳಿ ತುಂಬ ಫಂಕ್ಷನ್ಗಳಲ್ಲಿ ಹೇಳಿದ್ದಾರೆ, ತುಂಬ ಶೂಟಿಂಗ್ಸ್ಗಳಲ್ಲಿ ಅವ್ರಿಗೆ ಮಾತಾಡಿಸಿದಾಗ ಹೇಳಿದ್ದಾರೆ. ತನ್ನ ಆ ಮಗುಗೆ ರಾಯನ್ಗೆ ಈಗಲೂ ತನ್ನ ಅಪ್ಪ ಚಿರಂಜೀವಿ ಸರ್ಜಾ ಅಂತಲೇ ಕಂಪಲ್ಸರಿ ಗೊತ್ತಿದೆ. ಹಾಗಾಗಿ ಇದು ಗಾಳಿ ಸುದ್ದಿ ಅಂತ ನಾನು ಅಂದ್ಕೊಳ್ತೀನಿ. ಅದಕ್ಕೂ ಮೀರಿ ಇವರಿಬ್ಬರು ಮದುವೆ ಆಗ್ತಾ ಇದ್ದಾರೆ ಅಂದರೆ ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ್. ತುಂಬಾ ಅವರು ವಿಜಯ ರಾಘವೇಂದ್ರ ಅವರು ನೊಂದಿದ್ದಾರೆ ಲೈಫಲ್ಲಿ, ಮೇಘನಾ ರಾಜ್ ಸಹ ನೊಂದಿದ್ದಾರೆ. ಒಬ್ರಿಗೊಬ್ರಿಗೆ ಸಂಗಾತಿ ಅವಶ್ಯಕತೆ ಇದೆ, ಇರಬಹುದು ಫ್ರೆಂಡ್ಸ್. ಒಂದು ಪಕ್ಷ ಇವರಿಬ್ಬರಲ್ಲೂ ಮನಸ್ಥಿತಿ ಚೇಂಜ್ ಆಗಿ ನಾವು ಮತ್ತೆ ನಾವಿಬ್ಬರೂ ಹೊಂದಾಣಿಕೆಯಿಂದ ಹೊಸ ಜೀವನಕ್ಕೆ ಕಾಲಿಡೋಣ, ದಾಂಪತ್ಯ ಜೀವನವನ್ನು ಹೊಸದಾಗಿ ಶುರು ಮಾಡೋಣ ಅಂತ ಅನಿಸಿದರೆ ಖಂಡಿತ ತಪ್ಪಿಲ್ಲ ಸ್ನೇಹಿತರೆ. ಅದಕ್ಕಿಂತ ಸಂತೋಷದ ವಿಷಯ ಬೇರೆಯೇ ಇಲ್ಲ. ಯಾಕೆಂದರೆ ಜೀವನದಲ್ಲಿ ಇಬ್ಬರೂ ಸಹ ನೊಂದಿದ್ದಾರೆ.
ಇವರಿಬ್ಬರು ಆ ಥರ ಏನಾದ್ರು ಡಿಸಿಷನ್ ತೊಗೊಂಡು ಇವರು ಹಿರಿಯರೆಲ್ಲ ಒಪ್ಪಿ ಮತ್ತೆ ಏನಾದರೂ ಇವರಲ್ಲಿ ಮದುವೆ ಮಾತುಕತೆ ನಡೆದು ಇವರು ಹೊಸದಾಗಿ ಹೊಸ ಜೀವನ ಪ್ರಾರಂಭಿಸಿದರೆ ಆ ದೇವರು ಈ ದಂಪತಿಗಳಿಗಾದ್ರೂ 100 ಕಾಲ ಸುಖವಾಗಿ ಬಾಳುವಂತೆ ಆಶೀರ್ವಾದ ಮಾಡಲಿ. ಸಂತೋಷ, ನೆಮ್ಮದಿ, ಕಳ್ಕೊಂಡಂತಹ ಒಂದು ಒಳ್ಳೆಯ ಒಂದು ಮೆಮೊರೀಸ್ ಎಲ್ಲ ಮರಳಿ ಕೊಡಲಿ ಅಂತೇಳಿ ಆ ದೇವರಲ್ಲಿ ಖಂಡಿತ ಪ್ರಾರ್ಥಿಸ್ತೀನಿ. ಆ ಇಬ್ಬರು ಮಕ್ಕಳಿಗೂ ಒಳ್ಳೆಯದಾಗಲಿ, ಇಬ್ಬರಿಗೂ ಅಪ್ಪ ಅಮ್ಮ ಸಿಕ್ಕಲಿ ಅಂತೇಳಿ ಹಾರೈಸ್ತಾ ನನ್ನ ವಿಡಿಯೋ ನೋಡಿದೆ ನಿಮಗೇನು ಅನ್ನಿಸ್ತು ಅಂತೇಳಿ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. Thank you so much.